Hi friends, ನಿಮಗೆಲ್ಲ ಮತ್ತೊಂದು ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ಬಾಂಗ್ಲಾದೇಶ ಒಂದು ಇಸ್ಲಾಮಿಕ್ ರಾಷ್ಟ್ರ. ಆದರೆ ಅಲ್ಲಿನ ಮುಸ್ಲಿಂ ಮಹಿಳೆಯರ ಬದುಕು ಹೇಗಿದೆ, ಅವರಿಗೆ ಸ್ವತಂತ್ರವಿದೆಯಾ, ಅಲ್ಲಿನ ಮಹಿಳೆಯರು ಯಾಕೆ ಬೇರೆ ದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ ಮತ್ತು ಲಕ್ಷಾಂತರ ಸಂಖ್ಯೆಯ ಮಹಿಳೆಯರು ಬೇರೆ ಧರ್ಮಗಳನ್ನು ಯಾಕೆ ಸ್ವೀಕರಿಸ್ತಾ ಇದ್ದಾರೆ? ಈ ವಿಡಿಯೋದಲ್ಲಿ ನಾವು ಬಾಂಗ್ಲಾದೇಶದಲ್ಲಿ ಮುಸ್ಲಿಂ ಮಹಿಳೆಯರು ಅನುಭವಿಸ್ತಾ ಇರುವ ಕಷ್ಟಗಳು, ಕಿರುಕುಳಗಳು, ದೌರ್ಜನ್ಯಗಳು ಮತ್ತು ಅವರು ಎದುರಿಸ್ತಾ ಇರುವ ಸವಾಲುಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡ್ತಾ ಇದ್ದೀವಿ. ಇದು ಕೇವಲ ಒಂದು ವಿಡಿಯೋ ಅಲ್ಲ, ಒಂದು ಸಮಾಜದ ಕಠಿಣ ವಾಸ್ತವದ ಅನಾವರಣ. ಹೀಗಾಗಿ ಈ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಫ್ರೆಂಡ್ಸ್, ಬಾಂಗ್ಲಾದೇಶದಲ್ಲಿ ಮುಸ್ಲಿಂ ಮಹಿಳೆಯರು ಹಲವಾರು ರೀತಿಯ ಕಷ್ಟಗಳನ್ನು ಎದುರಿಸ್ತಾರೆ. ಬಾಂಗ್ಲಾದೇಶವು ಪ್ರಬಲವಾಗಿ ಮುಸ್ಲಿಂ ರಾಷ್ಟ್ರವಾಗಿದ್ದರೂ ಮಹಿಳೆಯರ ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ದುರುಪಯೋಗ ವ್ಯಾಪಕವಾಗಿದೆ. ಅಲ್ಲಿನ ಪುರುಷ ಪ್ರಧಾನ ಸಂಸ್ಕೃತಿ ಮಹಿಳಾ ಹಕ್ಕುಗಳ ಉಲ್ಲಂಘನೆಗೆ ಪ್ರಚೋದಿಸುತ್ತದೆ ಎಂದು ಕೆಲವು ವರದಿಗಳು ಹೇಳುತ್ತವೆ. ಹೀಗಾಗಿನೇ ಲಕ್ಷಾಂತರ ಸಂಖ್ಯೆಯಲ್ಲಿ ಅಲ್ಲಿನ ಮುಸ್ಲಿಂ ಮಹಿಳೆಯರು ಬಾಂಗ್ಲಾದೇಶವನ್ನು ಬಿಟ್ಟು ಭಾರತ ಸೇರಿದಂತೆ ಏಷ್ಯಾದ ನಾನಾ ದೇಶಗಳಿಗೆ ಪರಾರಿಯಾಗ್ತಾ ಇದ್ದಾರೆ. ಕೇವಲ ದೇಶ ಬಿಡೋದು ಅಷ್ಟೇ ಅಲ್ಲದೆ ಇಸ್ಲಾಂ ಧರ್ಮವನ್ನು ತೊರೆದು ಏಷ್ಯಾದಲ್ಲಿ ಪ್ರಬಲವಾಗಿರುವ ಬೌದ್ಧ ಮತ್ತು ಹಿಂದೂ ಧರ್ಮಗಳಿಗೆ ಮತಾಂತರವಾಗ್ತಾ ಇದ್ದಾರೆ. ಬಾಂಗ್ಲಾದೇಶವು ಇನ್ನೂ ಪುರುಷ ಪ್ರಾಬಲ್ಯದ ಸಮಾಜವಾಗಿದ್ದು ಮಹಿಳೆಯರು ಜೀವನದುದ್ದಕ್ಕೂ ಪುರುಷರ ಮೇಲೆ ಅವಲಂಬಿತರಾಗಿದ್ದಾರೆ. ಮೊದಲು ತಂದೆ, ನಂತರ ಗಂಡ, ನಂತರ ವಯಸ್ಸಾದಾಗ ಮಗನ ಮೇಲೆ ಮಹಿಳೆಯರ ಪಾತ್ರವನ್ನ ಪ್ರಾಥಮಿಕವಾಗಿ ಹೆಂಡತಿ ಮತ್ತು ತಾಯಿಯಾಗಿ ನಿರೀಕ್ಷಿಸಲಾಗಿದೆ. ಬಾಂಗ್ಲಾದೇಶದಲ್ಲಿ ಬಾಲ್ಯ ವಿವಾಹ ಒಂದು ಗಂಭೀರ ಸಮಸ್ಯೆಯಾಗಿದ್ದು ಮುಸ್ಲಿಂ ಸಮುದಾಯದಲ್ಲಿ ಇದು ವ್ಯಾಪಕವಾಗಿ ಕಂಡುಬರುತ್ತೆ. ಅಲ್ಲಿನ ಕಾನೂನು ಪ್ರಕಾರ ಹೆಣ್ಣು ಮಕ್ಕಳಿಗೆ ಮದುವೆಯಾಗಲು ಕನಿಷ್ಠ ವಯಸ್ಸು ಹದಿನೆಂಟು ವರ್ಷವಾಗಿರಬೇಕು ಎಂಬ ನಿಯಮವಿದ್ದರೂ ವಾಸ್ತವದಲ್ಲಿ ಅನೇಕ ಕಡೆ ಇದನ್ನು ಪಾಲಿಸುವುದಿಲ್ಲ. ಇಸ್ಲಾಮಿಕ್ ಕಾನೂನಿನ ಕೆಲವು ವ್ಯಾಖ್ಯಾನಗಳ ಪ್ರಕಾರ ಮದುವೆಗೆ ವಯಸ್ಸಿನ ಮಿತಿ ಕಡ್ಡಾಯವಾಗಿಲ್ಲ. ಬದಲಾಗಿ ಹುಡುಗಿ ಪ್ರೌಢಾವಸ್ಥೆಗೆ ತಲುಪಿದ ನಂತರ ಮದುವೆಗೆ ಸಿದ್ಧ ಎಂದು ಪರಿಗಣಿಸಲಾಗುತ್ತೆ. ಈ ರೀತಿಯ ವ್ಯಾಖ್ಯಾನಗಳು ಚಿಕ್ಕ ವಯಸ್ಸಿಗೆ ಮದುವೆ ಮಾಡಲು ಕಾರಣವಾಗುತ್ತವೆ. ಇನ್ನು ಅಲ್ಲಿನ ಕೆಲವು ಪ್ರದೇಶಗಳಲ್ಲಿ ಹೆಣ್ಣು ಮಕ್ಕಳನ್ನು ಬೇಗ ಮದುವೆ ಮಾಡಿಕೊಡುವುದು ಕುಟುಂಬದ ಗೌರವವನ್ನು ಹೆಚ್ಚಿಸುತ್ತೆ ಎಂದು ಪರಿಗಣಿಸ್ತಾರೆ. ಹುಡುಗಿ ಪ್ರೌಢಾವಸ್ಥೆಗೆ ತಲುಪಿದ್ರೂ ಮದುವೆ ಮಾಡದಿದ್ರೆ ಅದು ಕುಟುಂಬಕ್ಕೆ ಅಪಮಾನ ಎಂದು ಭಾವಿಸ್ತಾರೆ. ಇನ್ನು ಇಸ್ಲಾಂನ ಬಡ ಕುಟುಂಬಗಳಲ್ಲಿ ಹೆಣ್ಣು ಮಕ್ಕಳನ್ನು ಚಿಕ್ಕ ವಯಸ್ಸಿನಲ್ಲಿ ಮದುವೆ ಮಾಡಿಕೊಡುವುದು ಆರ್ಥಿಕ ಹೊರೆತವನ್ನು ಕಡಿಮೆ ಮಾಡಲು ಒಂದು ಮಾರ್ಗವಾಗಿದೆ. ವರದಕ್ಷಿಣೆಯನ್ನ ತಪ್ಪಿಸುವುದು ಅಥವಾ ಕಡಿಮೆ ವರದಕ್ಷಿಣೆಯನ್ನ ಕೊಟ್ಟು ಮದುವೆ ಮಾಡಲು ಇದು ಒಂದು ಉಪಾಯ ಎಂದು ಕೆಲವರು ಭಾವಿಸ್ತಾರೆ. ಬಾಲ್ಯ ವಿವಾಹ ನಿಷೇಧ ಕಾನೂನುಗಳು ಬಾಂಗ್ಲಾದೇಶದಲ್ಲಿ ಅಸ್ತಿತ್ವದಲ್ಲಿದ್ದರೂ ಅವುಗಳನ್ನು ಸರಿಯಾಗಿ ಜಾರಿಗೊಳಿಸಲಾಗುವುದಿಲ್ಲ.
ಕಾನೂನು ಉಲ್ಲಂಘಿಸಿದವರಿಗೆ ಶಿಕ್ಷೆ ಕಡಿಮೆ ಇರುವುದರಿಂದ ಅನೇಕ ಕುಟುಂಬಗಳು ಗುಪ್ತವಾಗಿ ಅಥವಾ ಯಾವುದೇ ಭಯವಿಲ್ಲದೆ ಬಾಲ್ಯ ವಿವಾಹವನ್ನ ನಡೆಸ್ತಾರೆ. ಇನ್ನು ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾಗುವ ಹೆಣ್ಣು ಮಕ್ಕಳು ಸಾಮಾನ್ಯವಾಗಿ ಶಾಲೆಯನ್ನ ಬಿಡಬೇಕಾಗುತ್ತೆ. ಇದು ಅವರ ಶಿಕ್ಷಣದ ಹಕ್ಕನ್ನು ಕಸಿದುಕೊಳ್ಳುತ್ತೆ ಮತ್ತು ಅವರ ಭವಿಷ್ಯದ ಅವಕಾಶವನ್ನು ಸೀಮಿತಗೊಳಿಸುತ್ತೆ. ಇದರಿಂದಾಗಿ ಬಾಲಕಿಯರಿಗೆ ಉದ್ಯೋಗ ಸಿಗುವುದು ಕಷ್ಟವಾಗುತ್ತೆ. ಇನ್ನು ಕೆಲವು ಕುಟುಂಬಗಳು ತಮ್ಮ ಹೆಣ್ಣು ಮಕ್ಕಳಿಗೆ ಬೇಗನೆ ಮದುವೆ ಮಾಡಲು ಪ್ರೋತ್ಸಾಹಿಸ್ತಾರೆ. ಇದು ವಿಶೇಷವಾಗಿ ವಿದೇಶಗಳಲ್ಲಿ ವಾಸವಿರುವ ಮುಸ್ಲಿಂ ಯುವಕರೊಂದಿಗೆ ಮದುವೆ ಮಾಡುವಾಗ ಹೆಚ್ಚಿರುತ್ತೆ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾದೇಶದ ಸಾಕಷ್ಟು ಜನ ಯುವಕರು ದುಬೈ ಹಾಗೂ ಅರಬ್ ದೇಶಗಳಿಗೆ ಡ್ರೈವರ್ಗಳಾಗಿ, ಕೂಲಿ ಕೆಲಸಗಾರರಾಗಿ, ಅಡುಗೆ ಭಟರಾಗಿ ಕೆಲಸಕ್ಕೆ ಹೋಗ್ತಾರೆ. ಇಂತಹ ಯುವಕರಿಗೆ ತಮ್ಮ ಮಗಳನ್ನ ಕೊಡಬೇಕು ಅಂತ ಸಾಕಷ್ಟು ಜನ ಬೇಗ ಬೇಗನೆ ಮದುವೆ ಮಾಡೋದಕ್ಕೆ ಮುಂದಾಗ್ತಾರೆ. ಇನ್ನು ಬಾಂಗ್ಲಾದೇಶದಲ್ಲಿ ಹೆಣ್ಣು ಮಕ್ಕಳು ದೈಹಿಕವಾಗಿ ದೌರ್ಜನ್ಯಕ್ಕೆ ಒಳಗಾಗಬಹುದು ಅಥವಾ ಬೇರೆ ಅಪಾಯಗಳನ್ನು ಎದುರಿಸಬಹುದು ಎಂಬ ಭಯದಿಂದ ಅವರ ಪೋಷಕರು ಬೇಗನೆ ಮದುವೆ ಮಾಡಿಕೊಡ್ತಾರೆ. ಚಿಕ್ಕ ವಯಸ್ಸಿನಲ್ಲಿ ಗರ್ಭಧರಿಸುವುದು ಮತ್ತು ಹೆರಿಗೆ ಮಾಡುವುದು ತಾಯಿ ಮತ್ತು ಮಗುವಿನ ಆರೋಗ್ಯಕ್ಕೆ ಅಪಾಯಕಾರಿ. ಚಿಕ್ಕ ಹುಡುಗಿಯರು ಮದುವೆಯ ಹೊರೆ ಮತ್ತು ಕುಟುಂಬದ ಜವಾಬ್ದಾರಿಗಳನ್ನು ನಿಭಾಯಿಸಲು ಮಾನಸಿಕವಾಗಿ ಮತ್ತು ಭಾವನಾತ್ಮಕವಾಗಿ ತಯಾರಿರೋದಿಲ್ಲ. ಇದು ಅವರ ಶಿಕ್ಷಣಕ್ಕೆ ಅಡ್ಡಿಪಡಿಸುತ್ತೆ ಮತ್ತು ಬಡತನದ ಚಕ್ರವನ್ನು ಮುಂದುವರಿಸಲು ಕಾರಣವಾಗುತ್ತೆ. ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾದ ಮಹಿಳೆಯರು ಕೌಟುಂಬಿಕ ಹಿಂಸೆ ಮತ್ತು ದೌರ್ಜನ್ಯಕ್ಕೆ ಒಳಗಾಗುವ ಅಪಾಯ ಹೆಚ್ಚಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಬಾಂಗ್ಲಾದೇಶ ಸರ್ಕಾರ ಮತ್ತು ಹಲವಾರು ಎನ್ ಜಿ ಒಗಳು ಬಾಲ್ಯ ವಿವಾಹವನ್ನು ತಡೆಯಲು ಕೆಲಸ ಮಾಡ್ತಿವೆ. ಶಿಕ್ಷಣವನ್ನು ಉತ್ತೇಜಿಸುವುದು, ಕಾನೂನುಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸುವುದು ಮತ್ತು ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವುದು ಈ ಸಮಸ್ಯೆಯನ್ನ ಪರಿಹರಿಸಲು ಪ್ರಮುಖ ಮಾರ್ಗಗಳಾಗಿವೆ. ಆದರೂ ಮತ್ತೊಂದು ಭಯಾನಕ ಹಾಗೂ ಕರಾಳ ಸತ್ಯವೇನು ಅಂದರೆ, ಬಾಂಗ್ಲಾದೇಶದಲ್ಲಿ ಬಡತನ ಮತ್ತು ಅಸಮಾನತೆಯ ಕಾರಣದಿಂದಾಗಿ ಹಣದ ಆಸೆಗೆ ಬಡ ಕುಟುಂಬಗಳು ತಮ್ಮ ಹೆಣ್ಣು ಮಕ್ಕಳನ್ನ ಮಾರಾಟ ಮಾಡ್ತವೆ. ಇನ್ನು ಬಾಂಗ್ಲಾದೇಶದ ಹಲವು ಕುಟುಂಬಗಳು ತಮ್ಮ ದೈನಂದಿನ ಜೀವನಕ್ಕಾಗಿ ಕಷ್ಟಪಡ್ತಾ ಇರೋದ್ರಿಂದ ಹಣದ ಆಸೆಗೆ ಅಥವಾ ಕುಟುಂಬದ ಇತರ ಸದಸ್ಯರನ್ನ ಪೋಷಿಸಲು ತಮ್ಮ ಹೆಣ್ಣು ಮಕ್ಕಳನ್ನ ಮಾರಾಟ ಮಾಡಲು ಒತ್ತಾಯಿಸಲ್ಪಡ್ತವೆ. ಬಡತನವೇ ಈ ಕ್ರೌರ್ಯಕ್ಕೆ ಮುಖ್ಯ ಕಾರಣ. ಬಾಂಗ್ಲಾದೇಶದ ಸಾಕಷ್ಟು ಜನ, ಅದೆಷ್ಟೋ ಜನ ಮುಸ್ಲಿಂ ಮಹಿಳೆಯರಿಗೆ ಶಿಕ್ಷಣದ ಕೊರತೆ ಇದೆ. ಇದರಿಂದಾಗಿ ಅವರು ತಮ್ಮ ಹಕ್ಕುಗಳು ಮತ್ತು ಅಪಾಯಗಳ ಬಗ್ಗೆ ಅರಿತುಕೊಂಡಿರೋದಿಲ್ಲ. ಪುರುಷ ಪ್ರಧಾನ ಸಮಾಜದಲ್ಲಿ ಹೆಣ್ಣು ಮಕ್ಕಳನ್ನು ಆರ್ಥಿಕ ಹೊರೆ ಎಂದು ಪರಿಗಣಿಸಲಾಗುತ್ತೆ. ಬೇಗ ಮದುವೆ ಮಾಡುವುದು ಅಥವಾ ಮಾರಾಟ ಮಾಡುವುದು ಈ ಹೊರೆಯನ್ನು ಕಡಿಮೆ ಮಾಡಲು ಒಂದು ಮಾರ್ಗವೆಂದು ಭಾವಿಸಲಾಗುತ್ತೆ. ಬಾಂಗ್ಲಾದೇಶದಲ್ಲಿರುವ ಕಾನೂನುಬದ್ಧ ವೇಶ್ಯಾವಾಟಿಕೆ ಗೃಹಗಳು ಮತ್ತು ಅಕ್ರಮ ಹೋಟೆಲ್ಗಳು ಚಿಕ್ಕ ಹೆಣ್ಣು ಮಕ್ಕಳಿಗೆ ಅಕ್ರಮವಾಗಿ ವೇಶ್ಯಾವಾಟಿಕೆಗೆ ತಳ್ಳುವ ಕೇಂದ್ರಗಳಾಗಿವೆ. ಕಳ್ಳ ಸಾಗಾಣಿಕೆದಾರರು ಈ ಸ್ಥಳಗಳಿಗೆ ಹೆಣ್ಣು ಮಕ್ಕಳನ್ನ ಮಾರಾಟ ಮಾಡ್ತಾರೆ. ಈ ರೀತಿ ಮಾರಾಟವಾದ ಹೆಣ್ಣು ಮಕ್ಕಳು ಅಸಹನೀಯ ಪರಿಸ್ಥಿತಿಯನ್ನ ಎದುರಿಸ್ತಾರೆ. ಅವರು ದೈಹಿಕ ದೌರ್ಜನ್ಯ, ಮಾನಸಿಕ ಮತ್ತು ದೈಹಿಕ ಹಿಂಸೆ ಮತ್ತು ಬಲವಂತದ ದುಡಿಮೆಗೆ ಒಳಗಾಗ್ತಾರೆ. ಅನೇಕರು ಅನಾರೋಗ್ಯಕ್ಕೆ ತುತ್ತಾಗಿ ಜೀವನ ಪೂರ್ತಿ ಕಷ್ಟಪಡಬೇಕಾಗುತ್ತೆ. ಬಾಂಗ್ಲಾದೇಶ ಸರ್ಕಾರವು ಈ ಸಮಸ್ಯೆಯನ್ನು ನಿಭಾಯಿಸಲು ಕೆಲವು ಕಾನೂನುಗಳನ್ನು ಜಾರಿಗೆ ತಂದಿದ್ರೂ ಬಡತನ ಮತ್ತು ಕಾನೂನು ಜಾರಿಯಲ್ಲಿನ ದೌರ್ಬಲ್ಯದಿಂದಾಗಿ ಈ ಸಮಸ್ಯೆ ಇನ್ನೂ ಸಂಪೂರ್ಣವಾಗಿ ನಿಯಂತ್ರಣಕ್ಕೆ ಬಂದಿಲ್ಲ. ಅನೇಕ ಸರ್ಕಾರೇತರ ಸಂಸ್ಥೆಗಳು ಅಂದರೆ ಎನ್ ಜಿ ಒಗಳು ಸಂತ್ರಸ್ತೆಯರಿಗೆ ಸಹಾಯ ಮಾಡಲು ಮತ್ತು ಈ ಕಳ್ಳ ಸಾಗಾಣಿಕೆಯ ಜಾಲವನ್ನು ತಡೆಯಲು ಕೆಲಸ ಮಾಡ್ತಿವೆ. ಬಾಂಗ್ಲಾದೇಶದಲ್ಲಿ ಮಹಿಳೆಯರು ವಿವಿಧ ರೀತಿಯ ದೌರ್ಜನ್ಯಗಳನ್ನು ಎದುರಿಸ್ತಾರೆ. ದೌರ್ಜನ್ಯ ಅಂದರೆ ನಿಮಗೆಲ್ಲ ಈಗಾಗಲೇ ಅರ್ಥ ಆಗಿರ್ಬೋದು ಯಾವ ರೀತಿಯ ದೌರ್ಜನ್ಯ ಅಂತ. ಮತ್ತು ಇದು ಕೇವಲ ಒಂದು ನಿರ್ದಿಷ್ಟ ರೂಪಕ್ಕೆ ಸೀಮಿತವಾಗಿಲ್ಲ. ಪುರುಷ ಪ್ರಧಾನ ಸಮಾಜದಲ್ಲಿ ಮಹಿಳೆಯರು ತಮ್ಮ ಕುಟುಂಬಗಳಲ್ಲಿ, ಸಾರ್ವಜನಿಕ ಸ್ಥಳಗಳಲ್ಲಿ, ಕೆಲಸದ ಸ್ಥಳಗಳಲ್ಲಿ ಮತ್ತು ಶಿಕ್ಷಣ ಸಂಸ್ಥೆಗಳಲ್ಲೂ ಕೂಡ ದೌರ್ಜನ್ಯಕ್ಕೆ ಒಳಗಾಗ್ತಾರೆ. ಈ ಸಮಸ್ಯೆಯು ಸಮಾಜದ ಎಲ್ಲ ಸ್ತರಗಳಲ್ಲಿ ವ್ಯಾಪಿಸಿದೆ. ಬಾಂಗ್ಲಾದೇಶದಲ್ಲಿ ಗಂಡನಿಂದ ದೈಹಿಕ ದೌರ್ಜನ್ಯವನ್ನು ಅನುಭವಿಸಿದರೆ ಅದು ಕಾನೂನು ಅಪರಾಧವೆಂದು ಪರಿಗಣಿಸೋದಿಲ್ಲ. ಈ ಕಾನೂನಿನ ದುರ್ಬಲತೆಯಿಂದಾಗಿ ಅನೇಕ ಮಹಿಳೆಯರು ಪ್ರತಿದಿನವೂ ತಮ್ಮ ಗಂಡನಿಂದಲೇ ದೈಹಿಕ ಹಿಂಸೆಯನ್ನು ಅನುಭವಿಸ್ತಾರೆ. ಇದು ವಿಶೇಷವಾಗಿ ಚಿಕ್ಕ ವಯಸ್ಸಿನಲ್ಲಿ ಮದುವೆಯಾದ ಮಹಿಳೆಯರಲ್ಲಿ ಹೆಚ್ಚು ಕಂಡುಬರುತ್ತೆ. ಇನ್ನು ಬಾಂಗ್ಲಾದೇಶದ ಬೀದಿಗಳಲ್ಲಿ, ಬಸ್ಸುಗಳಲ್ಲಿ ಮತ್ತು ಇತರ ಸಾರ್ವಜನಿಕ ಸ್ಥಳಗಳಲ್ಲಿ ಮಹಿಳೆಯರನ್ನು ದೈಹಿಕವಾಗಿ ನಿಂದಿಸುವುದು, ಕೀಟಲೆ ಮಾಡುವುದು ಅಥವಾ ಅಶ್ಲೀಲವಾಗಿ ಮಾತನಾಡುವುದು ಇದು ಸಾಮಾನ್ಯವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿನಿಯರ ಮೇಲೆ ಹೆಚ್ಚಾಗಿ ಪರಿಣಾಮ ಬೀರುತ್ತೆ. ಸಾರ್ವಜನಿಕ ಸ್ಥಳಗಳಲ್ಲಿ, ಬಸ್ಸುಗಳಲ್ಲಿ ಮತ್ತು ನಿರ್ಜನ ಪ್ರದೇಶಗಳಲ್ಲಿ ಮಹಿಳೆಯರ ಮೇಲೆ ದೈಹಿಕ ಹಲ್ಲೆ ಮತ್ತು ಸಾಕಷ್ಟು ಕಿರುಕುಳಗಳು ನಡೆಯುತ್ತೆ. ಅಂದರೆ ದೈಹಿಕ ಹಲ್ಲೆ ಅಂದರೆ ನಿಮಗೆಲ್ಲ ಅರ್ಥ ಆಗಿರ್ಬೋದು ಯಾವ ರೀತಿಯ ದೈಹಿಕ ಹಲ್ಲೆ ಅಂತ. ಈ ಘಟನೆಗಳು ಭಯ ಮತ್ತು ಅಸುರಕ್ಷತೆಯ ಭಾವನೆಯನ್ನ ಹೆಚ್ಚಿಸುತ್ತವೆ. ಇದಷ್ಟೇ ಅಲ್ಲದೆ ಕೆಲಸದ ಸ್ಥಳಗಳಲ್ಲಿ ಅಥವಾ ವಲಸೆ ಕಾರ್ಮಿಕರಾಗಿ ಕೆಲಸ ಮಾಡುವಾಗ ಅಲ್ಲಿನ ಮಹಿಳೆಯರು ಅಥವಾ ಹುಡುಗಿಯರು ತಮ್ಮ ಮೇಲಾಧಿಕಾರಿಗಳಿಂದ ಅಥವಾ ಇತರರಿಂದ ದೈಹಿಕ ಶೋಷಣೆಗೆ ಒಳಗಾಗ್ತಾರೆ. ಇನ್ನು ಬಾಂಗ್ಲಾದೇಶದ ಸಾಕಷ್ಟು ಕಡೆ ಅಲ್ಲಿನ ಗಂಡಸರ ಪ್ರಸ್ತಾವನೆಯನ್ನ ಹೆಣ್ಣು ಮಕ್ಕಳು ತಿರಸ್ಕರಿಸಿದ್ರೆ, ವಿರೋಧ ಮಾಡಿದ್ರೆ ಅಥವಾ ಮದುವೆಗೆ ನಿರಾಕರಿಸಿದಾಗ ಪುರುಷರು ಸೇಡನ್ನು ತೀರಿಸಿಕೊಳ್ಳಲು ಮಹಿಳೆಯರ ಮೇಲೆ ಆಸಿಡನ್ನು ಎರಚಿ ಮುಖ ಅಥವಾ ದೇಹಕ್ಕೆ ಶಾಶ್ವತ ಹಾನಿಯನ್ನ ಉಂಟು ಮಾಡ್ತಾರೆ. ಇದು ಮಹಿಳೆಯರ ಜೀವನವನ್ನು ಸಂಪೂರ್ಣವಾಗಿ ನಾಶಪಡಿಸುವ ಒಂದು ಕ್ರೂರ ಅಪರಾಧವಾಗಿದೆ. ಅನೇಕ ಸಂದರ್ಭಗಳಲ್ಲಿ ದೌರ್ಜನ್ಯದ ಬಗ್ಗೆ ವರದಿ ಮಾಡಲು ಅವರು ಹೆದರ್ತಾರೆ, ಏಕೆಂದರೆ ಅವರಿಗೆ ನ್ಯಾಯ ಸಿಗುತ್ತೆ ಎಂಬ ಯಾವುದೇ ವಿಶ್ವಾಸವಿರೋದಿಲ್ಲ. ಇಷ್ಟೆಲ್ಲ ನೋವುಗಳನ್ನು, ಕಿರುಕುಳಗಳನ್ನು ಅನುಭವಿಸಿದ ಕಾರಣದಿಂದಲೇ ಸಾಕಷ್ಟು ಜನ ಅಂದರೆ ಲಕ್ಷಾಂತರ ಮುಸ್ಲಿಂ ಮಹಿಳೆಯರು ಅಂದರೆ ಬಾಂಗ್ಲಾದೇಶದ ಮಹಿಳೆಯರು ಭಾರತ, ನೇಪಾಳ್, ಭೂತಾನ್, ಮಯನ್ಮಾರ್ ಸೇರಿದಂತೆ ಸಾಕಷ್ಟು ದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ. ಕೇವಲ ಬಾಂಗ್ಲಾದೇಶವನ್ನು ಬಿಡೋದು ಅಷ್ಟೇ ಅಲ್ಲದೆ ಬೇರೆ ದೇಶಗಳಲ್ಲಿನ ಅಲ್ಲಿನ ಧರ್ಮಗಳು ಅಂದರೆ ಬೌದ್ಧ ಧರ್ಮ ಇರ್ಬೋದು, ಹಿಂದೂ ಧರ್ಮ ಇರ್ಬೋದು, ಈ ಧರ್ಮದ ಯುವಕರನ್ನು ಮದುವೆಯಾಗೋ ಮೂಲಕ ಇಸ್ಲಾಂನಿಂದ ಬೇರೆ ಧರ್ಮಗಳಿಗೆ ಮತಾಂತರವಾಗ್ತಾ ಇದ್ದಾರೆ. ಒಂದೇ ಮಾತಲ್ಲಿ ಹೇಳಬೇಕು ಅಂದರೆ ಅಲ್ಲಿನ ಮಹಿಳೆಯರು ತಮ್ಮ ಸ್ವತಂತ್ರಕ್ಕೋಸ್ಕರ, ತಮ್ಮ ಭವಿಷ್ಯಕ್ಕೋಸ್ಕರ ತಮ್ಮ ದೇಶವನ್ನು, ಅಲ್ಲಿನ ಧರ್ಮವನ್ನು ಬಿಟ್ಟು ಬೇರೆ ಧರ್ಮಕ್ಕೆ, ಬೇರೆ ದೇಶಕ್ಕೆ ತಮ್ಮ ಸ್ವತಂತ್ರಕ್ಕಾಗಿ, ತಮ್ಮ ಜೀವನಕ್ಕಾಗಿ ಬೇರೆ ಕಡೆಗೆ ವಲಸೆ ಹೋಗ್ತಾ ಇದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಈ ಒಂದು ವಿಡಿಯೋ. ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡ್ತಾ ವಿಡಿಯೋನ ಆದಷ್ಟು ಎಲ್ಲ ಕಡೆ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. Thanks for watching.